ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಇತಿಹಾಸ ಪ್ರಸಿದ್ಧ ಕಂಚೀಪುರದ ವರದರಾಜ ಸ್ವಾಮಿ ಜಾತ್ರೆ ಮಹೋತ್ಸವ ಅಂಬಿನೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ನೆರವೇರಿತು. ಭಕ್ತಾದಿಗಳು ತಮ್ಮ ಬೇಡಿಕೆ ಈಡೇರಿಕೆಗೆ ಇಲ್ಲಿ ವರದರಾಜ ಸ್ವಾಮಿಗೆ ಹಣ ತೂರಿ ಹರಕೆ ತೀರಿಸುವುದು ವಾಡಿಕೆಯಾಗಿದೆ. ಸಂಕಷ್ಟ ಪೀಡೆಗಳು ದೂರವಾಗಬೇಕು, ನಾಡಿಗೆ ಒಳಿತಾಗಬೇಕೆಂದು ಭಕ್ತರು ಸ್ವಾಮಿಗೆ ಪ್ರಾರ್ಥನೆ ಮಾಡಿ ಹರಕೆ ಕಟ್ಟಿಕೊಳ್ಳುತ್ತಾರೆ. ಜಿಲ್ಲೆಯ ಸೇರಿದಂತೆ ಹೊರ ಜಿಲ್ಲೆಯ ಜನ ಇಲ್ಲಿಗೆ ಬಂದು ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗುತ್ತಾರೆ. ಉತ್ತರೆ ಮಳೆ ಸಂದರ್ಭದಲ್ಲಿ ಭಕ್ತರು ವರದರಾಜ ಸ್ವಾಮಿ ಜಾತ್ರೆ ಆಚರಿಸುತ್ತಿದ್ದು, ಜಾತ್ರೆ ವೇಳೆ ಚಿಲ್ಲರೆ ಹಣ ತೂರಿ ತಮ್ಮ ಹರಕೆ ತೀರಿಸುತ್ತಾರೆ. ಹೀಗೆ ಮಾಡುವುದರಿಂದ ವರದರಾಜ ಸ್ವಾಮಿ ಸಂಪನ್ನಾಗುತ್ತಾನೆ, ತಮ್ಮ ಇಷ್ಟಾರ್ಥ ಈಡೇರಿಸ್ತಾನೆ ಎಂಬುದು ಭಕ್ತರ ನಂಬಿಕೆ. ಹೀಗಾಗಿ ಭಕ್ತರು ಹಣ ತೂರುವ ಮೂಲಕ ತಾವು ಕಟ್ಟಿಕೊಂಡ ಹರಕೆಯನ್ನ ತೀರಿಸಿ ಸ್ವಾಮಿ ವರದರಾಜ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಿದ್ದಾರೆ.